Hello everyone, welcome back to my daily cooking vlogs. ಶಿವರಾತ್ರಿ ಹಬ್ಬ ಹತ್ತಿರ ಬರ್ತಾ ಇದೆ, ಹಾಗೆಯೇ ತಂಬಿಟ್ಟಂತೂ ಮಾಡೇ ಮಾಡ್ತೀನಿ. ತಂಬಿಟ್ಟಿನ ಜೊತೆಗೆ ಇನ್ನೊಂದು ಸ್ವೀಟ್ ರೆಸಿಪಿ ಅಂದರೆ ನಮ್ಮ ಕಡೆ ತುಂಬಾ ಮಾಡಲೇಬೇಕು ಇದನ್ನು, ರವೆ ಉಂಡೆ. ಸೊ ಇವತ್ತು ತುಂಬ ಸಿಂಪಲಾಗಿ ಯಾವುದೇ ಪಾಕ ತೆಗೆಯೋ ಹಾಗಿಲ್ಲ, ಈವನ್ ಚಿಕ್ಕ ಮಕ್ಕಳು ಅಂದರೆ ಸ್ಕೂಲ್ಗೆ ಹೋಗೋ ಮಕ್ಕಳು ಸಹ ಆರಾಮಾಗಿ ಮಾಡಿಬಿಡ್ಬೋದು ಅಂಥ ರವೆ ಉಂಡೆ ರೆಸಿಪಿ ಹೇಳ್ಕೊಡ್ತೀನಿ. ತುಂಬ ಸಿಂಪಲಾಗಿದೆ, ಟೇಸ್ಟ್ ಹೇಗಿದೆಯೋ ಅಂತ ಅಂದ್ಕೊಬಿಡ್ಬೇಡಿ, ಸಖತ್ತಾಗಿರುತ್ತೆ ಟೇಸ್ಟು. ಸೊ ಇಲ್ಲಿ ದ್ರಾಕ್ಷಿ, ಗೋಡಂಬಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಏಲಕ್ಕಿನ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಸಕ್ಕರೆ ಜೊತೆಗೆ ಒಟ್ಟಿಗೆ ಹಾಕಿ ಪೌಡರ್ ಮಾಡ್ಕೊಬಿಡ್ಬೋದಲ್ಲ, ಸುಮ್ಮನೆ ಯಾಕೆ ಕುಟ್ಟಿ ಪುಡಿ ಮಾಡ್ಕೊಳ್ಳೋದು ಅಂತ ಕುಟ್ಟಾಣಿನ ಎತ್ತಿಟ್ಟೆ. ಹಾಗೆಯೇ ಇಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ಕೆಲವರು ದಪ್ಪ ರವೆನಲ್ಲೂ ರವೆ ಉಂಡೆ ಮಾಡ್ತಾರೆ, ಆದರೆ ನಾನು ಯಾವಾಗಲೂ ಚಿರೋಟಿ ರವೆನಲ್ಲೇ ಮಾಡೋದು. ಅಂದರೆ ಸಣ್ಣ ರವೆ, ಹೋಳಿಗೆ ರವೆ ಅಂತಾರಲ್ಲ, ಅದನ್ನು ಯೂಸ್ ಮಾಡಿದ್ದೀನಿ. ಆ ದೊಡ್ಡ ಲೋಟದಲ್ಲಿ 1.5 ಲೋಟ ಆಗುವಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಇದನ್ನು ಒಂದು ಅರ್ಧ ಆಗುವಷ್ಟು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಫಸ್ಟೇ ತುಪ್ಪ ಹಾಕಿಲ್ಲ ನಾನು. ಒಂದು ಅರ್ಧ ಸ್ವಲ್ಪ ಒಂದು 50% ಚೆನ್ನಾಗಿ ಫ್ರೈ ಆಗ್ತಾಯಿದೆ ಅನ್ನುವಾಗ ಒಂದು 3 ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸಿ ಮತ್ತು ಚೆನ್ನಾಗಿ ಘಮ ಬರೋವರೆಗೂ ಹುರ್ಕೋಬೇಕು. ಪೂರ್ತಿ ಪ್ರೊಸೀಜರ್ ಏನಿದೆ, ರವೆ ಹುರಿಯೋಕ್ಕೇ ಒಂದು 15ರಿಂದ 20 ನಿಮಿಷ ತೊಗೊಳುತ್ತೆ. ಸ್ವಲ್ಪನೂ ಮೀಡಿಯಮ್ ಫ್ಲೇಮನ್ನು ಸಹ ಮಾಡಬಾರ್ದು, ಕಂಪ್ಲೀಟ್ ಲೋ ಫ್ಲೇಮ್ನಲ್ಲೇ ಮಾಡಬೇಕು. ಘಮ ಬರೋವರೆಗೆ ಚೆನ್ನಾಗಿ ಅದನ್ನು ಹುರಿಬೇಕು. ಯಾವುದೇ ಕಾರಣಕ್ಕೂ ಸೀಸಿ ಇಟ್ಕೋಬೇಡಿ. ಅದು ರವೆ ಇನ್ನೇನು ಇನ್ನೊಂದು ಸ್ವಲ್ಪ ಆಗ್ತಾಯಿದೆ ಅನ್ನೋವಾಗ ನಾನಿಲ್ಲಿ ಸಕ್ಕರೆನೂ ಸಹ ಅಳತೆ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಯಾವ ಲೋಟದಲ್ಲಿ ರವೆ 1.5 ಲೋಟ ತೊಗೊಂಡಿರ್ತೀವೋ ಅದೇ ಲೋಟದಲ್ಲಿ 3/4 ಲೋಟ ಆಗುವಷ್ಟು ಸಕ್ಕರೆ ತೊಗೊಂಡ್ರೆ ಸಾಕು. ಇದಕ್ಕೇ ಒಂದು 4ರಿಂದ 5 ಏಲಕ್ಕಿನೂ ಸಹ ಹಾಕಿ ಇಡ್ತಾಯಿದ್ದೀನಿ. ಸ್ವಲ್ಪ ರವೆ ಹುರಿದಾದ ನಂತರ ಇದನ್ನು ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೊಳ್ಳಿಕ್ಕೆ. ಸೊ 1.5 ಕಪ್ ರವೆ ಆದರೆ 3/4 ಕಪ್ ಆಗುವಷ್ಟು ನೀವು ಸಕ್ಕರೆ ತೊಗೋಬೇಕು. ಇವಾಗ ತುಪ್ಪ ಹಾಕಿ ರವೆ ಹುರಿದಿದ್ದೆ ಅಲ್ವಾ, ಚೆನ್ನಾಗಿ ಘಮ ಬರ್ತಾಯಿದೆ. ಇನ್ನೇನು ಸ್ಟವ್ನ ಆಫ್ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಇದಕ್ಕೆ ಒಣ ಕೊಬ್ಬರಿ ಸೇರಿಸ್ಬೇಕು. ಒಣ ಕೊಬ್ಬರಿನೂ ಅಷ್ಟೇ ತುಂಬಾ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. 1.5 ಲೋಟ ರವೆಗೆ ನಾನು 1 ಲೋಟ ಕಂಪ್ಲೀಟಾಗಿ ಒಣ ಕೊಬ್ಬರಿ ತುರಿನ ಅಳತೆ ಮಾಡಿ ತೊಗೊಂಡಿದ್ದೀನಿ. ಈ ಅಳತೆಯಲ್ಲಿ ನನಗೆ ಸುಮಾರು ಒಂದು 25ರಿಂದ 30 ರವೆ ಉಂಡೆ ಆಗಿದೆ. ಸೊ ನೀವು ನಿಮಗೆ ಎಷ್ಟು ಬೇಕೋ ಅಷ್ಟು ಹೆಚ್ಚು ಕಡಿಮೆ ಜಾಸ್ತಿ ಮಾಡ್ಕೋಬೋದು. ಒಣ ಕೊಬ್ಬರಿನ ಒಂದು 2-3 ನಿಮಿಷ ಚೆನ್ನಾಗಿ ಅದನ್ನು ಸಹ ಲೋ ಫ್ಲೇಮ್ನಲ್ಲೇ ರವೆ ಜೊತೆನೇ ಡ್ರೈ ರೋಸ್ಟ್ ಮಾಡಿಬಿಟ್ಟು ಸ್ಟವ್ನ ಆಫ್ ಮಾಡಿ ಸ್ವಲ್ಪ ಅದು ಬೆಚ್ಚಗಾಗಬೇಕು. ಅಷ್ಟರಲ್ಲಿ ಈ ಕಡೆ ಸಕ್ಕರೆ ಏನು ಅಳತೆ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಪುಡಿ ಮಾಡಿ ಬಿಸಿಯಾಗಿರೋಂಥ ಮಿಶ್ರಣಕ್ಕೇ ಸೇರಿಸ್ತಾ ಇದ್ದೀನಿ. ಸಕ್ಕರೆನ ಯಾವುದೇ ರೀತಿ ಪಾಕ ಮಾಡೋ ಹಾಗಿಲ್ಲ. ಈ ಬಿಸಿ ಬಿಸಿ ಇರುತ್ತೆ ನೋಡಿ ರವೆ ಮತ್ತು ಕೊಬ್ಬರಿ ಎಲ್ಲ ಹುರ್ಕೊಂಡಿರೋದು, ಆ ಬಿಸಿಗೆನೆ ಸಕ್ಕರೆ ಸ್ವಲ್ಪ ಕರಗಿ ಅಂಟು ಬಂದಂಗೆ ಆಗುತ್ತೆ. ಅಷ್ಟು ಬಂದರೆ ಸಾಕು. ತುಂಬ ಪಾಕ ಮಾಡಿಕೊಂಡು ರವೆ ಉಂಡೆ ಮಾಡೋಕ್ಕೆ ಹೋದರೆ ಕೆಲವೊಮ್ಮೆ ಗಟ್ಟಿ ಬಂದುಬಿಡುತ್ತೆ, ಚೆನ್ನಾಗಿರಲ್ಲ. ಅದ್ರ ಟೇಸ್ಟೇ ಬೇರೆ, ಇದ್ರ ಟೇಸ್ಟೇ ಬೇರೆ. ಕೆಲವೊಬ್ಬರು ಹಾಗೂ ಮಾಡ್ತಾರೆ. ನಾನು ಯಾವಾಗೂ ಪ್ರತಿ ವರ್ಷವೂ ಇದೇ ರೀತಿ ರವೆ ಉಂಡೆ ಮಾಡೋದು. ಸೊ ಹಾಗಾಗಿ ಈ ವರ್ಷವೂ ಸಹ ಇದೇ ರೀತಿ ಪ್ರಿಪ್ರೇಷನ್ನ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನೀಟಾಗಿ ಕಲಸಿ ಇಟ್ಟಿದ್ದೀನಿ. ಮಿಶ್ರಣ ಕಂಪ್ಲೀಟಾಗಿ ಸ್ವಲ್ಪ ಬೆಚ್ಚಗಾಗಬೇಕು, ಉಂಡೆ ಕಟ್ಟಬೇಕಲ್ವ ಕೈನಲ್ಲಿ, ಹಾಗಾಗಿ ಅದು ಬೆಚ್ಚಗಾಗ್ತಾ ಇದೆ ಅನ್ನೋವಾಗ ಈ ಕಡೆ ನಾನು ದ್ರಾಕ್ಷಿ ಗೋಡಂಬಿನೂ ಸಹ ಹುರಿದು ತೆಗೆದಿಟ್ಕೋತಾ ಇದ್ದೀನಿ. ಒಂದು 3ರಿಂದ 4 ಸ್ಪೂನ್ ಆಗೋಷ್ಟು ತುಪ್ಪಕ್ಕೆ ಮೊದಲು ಗೋಡಂಬಿ ಹಾಕಿ ಫ್ರೈ ಮಾಡಿ, ಗೋಡಂಬಿ ಸ್ವಲ್ಪ ಫ್ರೈ ಆಗ್ತಾ ಇದ್ದ ಹಾಗೆ ದ್ರಾಕ್ಷಿನೂ ಸಹ ಹಾಕಿ ಫ್ರೈ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ನನಗೆ ರವೆ ಉಂಡೆನಲ್ಲಿ ದ್ರಾಕ್ಷಿ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ದ್ರಾಕ್ಷಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಗೋಡಂಬಿನ ಒಂದು ಗೋಡಂಬಿನಲ್ಲಿ 4 ಪೀಸ್ ರೀತಿಯಲ್ಲಿ ಮಾಡಿ ಹಾಕಿದ್ದೀನಿ. ಪೂರ್ತಿ ಗೋಡಂಬಿ ಹಾಕಿದ್ರೆ ಸ್ವಲ್ಪ ಉಂಡೆ ಕಟ್ಟಕ್ಕೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಈ ತುಪ್ಪದಲ್ಲಿ ಹುರಿದಂಥ ದ್ರಾಕ್ಷಿ ಗೋಡಂಬಿನ ಈ ರವೆ ಮಿಶ್ರಣಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರವೆ ಮಿಶ್ರಣ ಕಂಪ್ಲೀಟಾಗಿ ಅಂದರೆ ಸ್ವಲ್ಪ ಬೆಚ್ಚಗಿದೆ, ಕೈ ಹಾಕಿ ಉಂಡೆ ಕಟ್ಟೋ ಹದದಲ್ಲಿ ಇದೆ, ತುಂಬ ಬಿಸಿ ಇರಬಾರ್ದು. ನೋಡಿ, ಇವಾಗ ಕೈನಲ್ಲಿ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೆ. ನೀಟಾಗಿ ತುಪ್ಪ ಎಲ್ಲ ಕಡೆಗೂ ಪ್ರತಿಯೊಂದು ರವೆದು ಏನು ಮಿಕ್ಸ್ಚರ್ ಇರುತ್ತೆ ನೋಡಿ, ಅದಕ್ಕೆಲ್ಲ ನೀಟಾಗಿ ಸ್ಪ್ರೆಡ್ ಆಗಬೇಕು ತುಪ್ಪ. ಹಾಗಂತೇಳಿ ತುಪ್ಪ ಜಾಸ್ತಿನೂ ಬೇಕಾಗೋದಿಲ್ಲ ಇದಕ್ಕೆ. ರವೆ ಹುರಿಲಿಕ್ಕೆ ಒಂದು 3 ಚಮಚ ಮತ್ತು ದ್ರಾಕ್ಷಿ ಗೋಡಂಬಿ ಹುರಿಲಿಕ್ಕೆ ಒಂದು 3 ಚಮಚ ಅಷ್ಟೇ ಸಾಕು. ನೀವು ಅದಕ್ಕಿಂತ ಕಡಿಮೆ ಹಾಕಿದ್ರೂ ಪರವಾಗಿಲ್ಲ. ಇವಾಗ ಇದಕ್ಕೆ ಕಾಯಿಸಿ ಆರಿಸಿರೋಂಥ ಹಾಲು ತೊಗೊಂಡಿದ್ದೀನಿ ನಾನು. ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಬರಬೇಕು. ಉಂಡೆ ಕಟ್ಟೋ ಹದ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಹಾಲು ಹಾಕ್ಕೊಳ್ಳಿ. ಮಿಶ್ರಣ ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ಒಟ್ಟಿಗೆ ಜಾಸ್ತಿ ಹಾಲು ಹಾಕೋಬಿಟ್ರೆ ಈ ಕಡೆ ಸಕ್ಕರೆನೂ ಕರಗ್ತಾ ಬರುತ್ತೆ. ಸೊ ತುಂಬ ತೆಳುವಾಗ್ಬಿಡುತ್ತೆ, ಉಂಡೆನೇ ಆಗೋದಿಲ್ಲ. ಆವಾಗ ಉಂಡೆ ಕಟ್ಟಿದ್ರೂ ಹಲ್ವಾ ಥರ ಪ್ಲೇಟ್ನಲ್ಲಿ ಕೂತ್ಕೊಳ್ಳುತ್ತೆ, ಆ ರೀತಿ ಆಗಿಬಿಡುತ್ತೆ. ಸೊ ಸ್ವಲ್ಪ ಗಟ್ಟಿ ಇದೆ ಅನ್ನೋವಾಗಲೇ ನಾವು ನೋಡಿ ಇಷ್ಟು ಹದದಲ್ಲೇ ಸಾಕು ಹಾಲು. ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೋಬಿಡ್ತು ಅಂದರೆ ನೀವು ಅದನ್ನು 1 ಅವರ್ ಒಂದು ಅರ್ಧ ಗಂಟೆ ಬಿಟ್ಟು ಉಂಡೆ ಕಟ್ಕೊಳ್ಳಿ. ಯಾಕೆಂದರೆ ರವೆ ಆಗಿರೋದ್ರಿಂದ ಸ್ವಲ್ಪ ಅರಳುತ್ತೆ ರವೆ, ಆವಾಗ ನಿಮಗೆ ಉಂಡೆ ಕಟ್ಟೋ ಹದ ಬರುತ್ತೆ ಕರೆಕ್ಟಾಗಿ. ನಾನು ಕರೆಕ್ಟಾಗಿಯೇ ಒಂದು 3-4 ಸ್ಪೂನ್ ಆಗೋಷ್ಟು ಅಳತೆನಲ್ಲೇ ಹಾಲನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಪರ್ಫೆಕ್ಟಾಗಿ ಉಂಡೆ ಕಟ್ಬೋದು. ಸಣ್ಣ ಸಣ್ಣ ಉಂಡೆಗಳಾಗಿಯೇ ಮಾಡ್ಕೋತಾ ಇದ್ದೀನಿ, ತುಂಬ ದೊಡ್ಡ ದೊಡ್ಡ ಉಂಡೆನೂ ತಿನ್ನಲಿಕ್ಕೆ ಆಗಲ್ಲ. ಸೊ 1 ಅಥವಾ 1.5 ತಿನ್ಬೋದು ಅಷ್ಟೇ. ಸೊ ಹಾಗಾಗಿ ಈ ರೀತಿ ಉಂಡೆಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ. ಕೊನೆಯದ್ರಲ್ಲಿ ಸ್ವಲ್ಪ ಗಟ್ಟಿ ಆಯಿತು ಅಂತ ನಾನು ಸ್ವಲ್ಪ ಹಾಲನ್ನು ಜಾಸ್ತಿ ಹಾಕ್ಬಿಟ್ಟಿದ್ದೆ. ಸೊ ನೋಡಿ, ಇದನ್ನು ಹಾಗೇ ಸ್ಪ್ರೆಡ್ ಮಾಡಿ ಇಟ್ಟಿದ್ದೀನಿ. ಇನ್ನೊಂದು ಅರ್ಧ ಗಂಟೆ ಆದ ನಂತರ ಸ್ವಲ್ಪ ಅರಳಿರುತ್ತಲ್ವ, ಆವಾಗ ಉಂಡೆ ಕಟ್ಟಿ ಇಟ್ಕೋಬೋದು ಅಂತ. ಸೊ ಎಲ್ಲದರಲ್ಲೂ ಒಂದೊಂದು ಟೆಕ್ನಿಕ್ ಇರುತ್ತೆ, ಎಲ್ಲ ವೇಸ್ಟ್ ಆಗೋಯ್ತು ಅಂತ ಇದು ಮಾಡ್ಕೋಬಾರ್ದು. ರವೆ ಉಂಡೆ ಅಂತೂ ಸಖತ್ ಸಾಫ್ಟಾಗಿ ಬಂದಿದೆ. ನೀವು ಸಹ ಈ ಶಿವರಾತ್ರಿ ಹಬ್ಬಕ್ಕೆ ತಂಬಿಟ್ಟಿನ ಜೊತೆ ರವೆ ಉಂಡೆ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ.